ಇಲ್ಲಿ ನೋಡಿ ಫ್ರೆಂಡ್ಸ್, ಈಗ ಪೂಜೆ ಆಯಿತು, ಗಾಡಿ ಬಂದಿದೆ, ಈಗ ಹೊರಡಬೇಕು. ಅಲ್ಲಿಗೆ ಹೋದ್ಮೇಲೆ ಎಲ್ಲಿಗೆ ಅಂತ ನಿಮಗೆ ಗೊತ್ತಾಗುತ್ತೆ. ಎಲ್ಲ ರೆಡಿಯಾಗಿದ್ದೀವಿ ಎಲ್ಲ ರೆಡಿಯಾಗಿದ್ದೀವಿ. ಕಾರ್ ಬಂದಿದೆ ಈಗ.
ಕೇಳೋಲೇ ತಮ್ಮ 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 ಕೇಳೋಲೇ ತಮ್ಮ ತಮ್ಮ, ಕೇಳ್ಕೊಂಡಿದ್ರೆ ಮುಂದಕ್ಕೆ ಒಳ್ಳೆ ತಮ್ಮ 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 ಹುಷಾರೋ ತಮ್ಮ ತಮ್ಮ.
ಬದುಕು ಪೂರ್ತಿ ದಿನ ಇರು ಜೊತೆಗೆ, ಹೆಸರು ಬರೆದ ಹಾಳೆಯಾಗಲಿ ನೀನೇ ಆಗಲಿ, ಹರಕೆ ಮಾಡಿ ಕೇಳುವೆ ಉಸಿರು ಜೊತೆಗೆ ಹೋಗಲಿ, ಜೊತೆಗಿರು ಪ್ರತಿದಿನ ಮಗುವಿನ ಮನಸ್ಸಿನ.
ಸನಿಹ ರೋಮಾಂಚನ. ನೆಟ್ಟ ಉಸಿರ ಬೆಳೆ ದೀಪ ಮಲಗುತ್ತಿದೆ ನೋಡಿ ರಗಳೇ.
ಹೊಸದಾದ ಈ ಕಥನ.
ನೀನಾಗಿರು. ಸದಾ ಕಾಲ ಅಲೆಯಂತಾಗಿ ನಾ ಸೋಕುವೆ.
ಬಲೆ ನೀನಾಗು
ನೂರಾರು ಸಾರಿ ನೋಡಿದರು ನೋಡುವ ಆಸೆ ಮತ್ತೆ ಶುರು. ಸಾವಿರ ಸಂಜೆ ಸೇರಿದರು ಅವಳ ರಂಗೆ ಅವಳಿ ಕೊಳಲು ಒಲಿದರೆ ಅವಳ ನಗುತ್ತಿದೆ. ಕೊಂಚ ರೇಷ್ಮೆ ಕೊಂಚ ಹುಣ್ಣಿಮೆ ಕೂಡಿಯಾದಳು ನನ್ನ ಚೆಲುವೆ.
ನೀ ಯಾಕಟ್ಲೇದಾ?
ಅರ್ಥ ಕಾದು ಅಮ್ಮನಿಗೆ ರೆಡ್ ಬೀಳುತ್ತೆ, ಹಂಗೈತೆ ಅಂತ ಇರೋದು.
Hi, welcome to Goravanahalli. ಗೊರವನಹಳ್ಳಿಗೆ ಬಂದಿದ್ದೀವಿ ಈಗ. ಒಳಗಡೆ ಪೂಜೆಗೆ ಹೋಗಬೇಕು. ಅವ್ರಿನ್ನ ನಮ್ಮ ನಾದಿನಿ ಮಗನು ನಮ್ಮ ಮನೆಯವ್ರಿನ್ನ ಗಾಡೀಲಿ ಬರ್ತಾ ಇದ್ದಾರೆ. ಅವ್ರು ಬಂದಮೇಲೆ ಒಳಗಡೆಗೆ ಪೂಜೆ ಸಾಮಾನು ತಗೊಂಡು ಹೋಗಬೇಕು. ಬೆಳಗ್ಗೆ ಏಳು ಏಳು ಗಂಟೆಗೆಲ್ಲ ಬಂದ್ಬಿಟ್ಟಿದ್ದೀವಿ. ರಶ್ ಇಲ್ಲ, ಆರಾಮಾಗಿ ಫ್ರೀಯಾಗಿದೆ. ಎಲ್ಲ ಫುಲ್ ಖಾಲಿ ಖಾಲಿ ಇದೆ. ಇನ್ನು ಅಂಗಡಿಗಳು ಇನ್ನೂ ಓಪನ್ ಮಾಡಿಲ್ಲ. ಇನ್ನೂ ಏನೇನೋ ರೆಡಿ ಮಾಡಿಸ್ತಾ ಇದ್ದಾರೆ. ರೂಮ್ಗಳ ಫೆಸಿಲಿಟೀಸ್ ಅಂತೂ ತುಂಬ ಚೆನ್ನಾಗಿದೆ. ಇದು ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಾಲಯ. ಆ ಕಡೆ ಗೇಟು, ಮೇನ್ ಗೇಟು. ನಾನು ಈ ಕಡೆ ಬಂದು ಇಲ್ಲಿ ತೆಗಿತಾ ಇದ್ದೀನಿ. ಈ ಕಡೆಗೆ ಒಳಗಡೆ ಹೋಗಬೇಕು. ದೇವಸ್ಥಾನದ ಲಕ್ಷ್ಮೀ ದೇವಸ್ಥಾನದ ಒಳಗಡೆ ಹೋಗ್ಬಿಟ್ಟು ಆಮೇಲೆ ಅಲ್ಲಿ ಹೋಗೋಣ ಅಂತ ಸುಮ್ಮನಿದ್ದೀನಿ.
దేవుని ఫోటోలు ఇది ఫోటోలు
ఈ ఆరాలా నేను పూజ కారాలు తీసుకుంటావేమో అని చెప్తా ఉన్నావేమో అని.
ఏం మారాలా?
ಬನ್ರಿ ಜಡ ಬರ್ರಿ. ಇರು ಇರು, ಮೂರು ಜನ ಬರ್ತೀವಿ.
ಎಲ್ಲಿ?
ಅಲ್ಲೇ ಇದೆ, ಹಿಂದೆಗಡೆ ಇದೆ ನೋಡು. ಇನ್ನೇನ್ ನೋಡು.
ಅಲ್ಲೋ.
ದೇವಸ್ಥಾನದ ಮುಂಭಾಗ ಆಫೀಸ್ ಇದೆ, ಆಫೀಸಲ್ಲಿ ಕರಿಮಣಿ ಹಾವಳ ಕೊಡ್ತಾರೆ, ತಗೊಂಡೋಗ್ರಿ. ಪೂಜೆ ಮಾಡ್ತಾರೆ ನಲವತ್ತೆಂಟು ದಿನ. ಅದನ್ನೇ ನಾನು ಹೇಳೋದು, ಮದುವೆ ಆಗೋದಕ್ಕೆ ಅದನ್ನು ಪೂಜೆ ಮಾಡೋದು ಕರಿಮಣಿನ. ಅದನ್ನೇ ನಾನು ಹೇಳ್ತಿರೋದು. ದೇವಸ್ಥಾನದ ಮುಂಭಾಗ ಆಫೀಸ್ ಇದೆ, ಕರಿಮಣಿ ಹಾವಳ ಕೊಡ್ತಾರೆ, ತಗೊಂಡೋಗಿ ಇಟ್ಟು ನಲವತ್ತು ದಿವಸ ಪೂಜೆ ಮಾಡಿದ್ರೆ ಬೇಗ ಮದುವೆ ಆಗುತ್ತೆ, ಆಯ್ತಾ? ನಲವತ್ತೆಂಟು ದಿನ.
ಅಲ್ಲಿ ಲಕ್ಷ್ಮೀ ಪೂಜೆ ಆಯಿತು. ಇಲ್ಲಿ ಅಜ್ಜಿ ಮನೆ ಇದೆಯಲ್ಲ, ಇಲ್ಲಿ ಅಜ್ಜಿ ಮನೆ ಹತ್ರ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಇಲ್ಲಿ ಬಂದಿದ್ದೀವಿ. ಆಚೆ ಬಂದ್ವಿ. ಈಗ ದೇವಸ್ಥಾನದ ಪಕ್ಕದ ಈ ಕಡೆನೇ ಅಜ್ಜಿ ಮನೆ. ಹಿಂಗೆ ಮುಟ್ಟಿಗೆ ಹೊಳ್ಬಿಟ್ಟು ಪೂಸೆಸ್. ಹಾಂ,
ಅದ್ ಬರ್ಲಿ.
ಅಲ್ಲಿ ಬಿಸ್ಕೆಟ್ ಕೊಡ್ತಾ ಇದ್ದಾರೆ ಕೋತಿಗಳಿಗೆ. ಎಷ್ಟು ಚೆನ್ನಾಗಿ ಅಲ್ಲಿ ನೋಡಿ, ಕೆಳಗಡೆ ಒಂದು ಮರಿದೊಂದಿದೆ.
ಪಾಪುಗಳು.
ಹಾಂ, ಪಾಪುಗಳು. ಪ್ಯಾಕೆಟೇ ಬಿಚ್ಬಿಡ್ತದು. ಬಾಳೆಹಣ್ಣು ಬೇಡವಾ? ಬಾಳೆಹಣ್ಣು ತಿಂದು ತಿಂದು ಬೇಜಾರಾಗ್ಬಿಟ್ಟೈತೆ ಪಾಪ. ಕ್ರೀಮ್ ಬಿಸ್ಕೆಟ್ ಮಾತ್ರ ಚೆನ್ನಾಗಿ ತಿಂತೈತೆ. ಬಾಳೆಹಣ್ಣು ಬೇಡವಾ ನಿಂಗೆ?
ಬಾಳೆ ತಿಂದು ಸಾಕಾಗ್ಬಿಟ್ಟೈತೆ ಬಿಡಕ್ ಅದಕ್ಕೆ ಪಾಪ.
ಏ ಒತ್ತಂಟು ಊರ್ಕೋ, ಒತ್ತಂಟು ಊರ್ಕೋ. ಬಾಳೆಹಣ್ಣು ಕೊಟ್ಟಿದ್ದಕ್ಕೆ ಗುರ್ರಂತೂ, ಬಿಸ್ಕೆಟ್ ಕೊಟ್ಟಿದ್ದಕ್ಕೆ ಎಷ್ಟು ತಿಂತಾ ಇದೆ ನೋಡಿ. ಯಾಕೋ ಬಾಳೆಹಣ್ಣು ತಿನ್ನಲ್ವೇನೋ ಇದು?
ಏನೋ ಈ ಕಡೆ ಎಲ್ಲ ಬಿಸ್ಕೆಟ್ ತಿನ್ನತ್ತ
ಯಾವ ಕೋತಿನೂ ತಗೊಂತಾ ಇಲ್ಲ ಬಾಳೆಹಣ್ಣು. ಬೇರೆ ಏನಾನ ಬಿಸ್ಕೆಟ್ ಏನಾನ ಕೊಟ್ರೆ ತಿಂತಾ ಇದೆ.
ಅಮ್ಮು.
ಇಟ್ಲಂತ ನನ್ನ ಹೆಸರು.
ನೋಡಿ ಫ್ರೆಂಡ್ಸ್, ಇದೆ ಡ್ಯಾಮು. ನೀರು ಸ್ವಲ್ಪ ಕಮ್ಮಿ ಇದೆ, ಬಿಸಿಲಿದೆ ಅಲ್ಲ, ಇಲ್ಲಾಂದ್ರೆ ಇನ್ನ ನೀರು ತುಂಬ ಚೆನ್ನಾಗಿರೋದು. ಇಲ್ಲಿ ಕಲ್ಲಿದೆಯಲ್ಲ, ಈ ಕಲ್ಲವರೆಗೂ ಬರೋದು. ಈ ಕಂಬಿಗಳೆಲ್ಲ ಅವಾಗ ನಮ್ಮ ಚಿಕ್ಕ ವಯಸ್ಸಲ್ಲಿ ಮದುವೆಗಿಂತ ಮುಂಚೆ ಬಂದಾಗ ಈ ಕಂಬಿಗಳು, ಈ ಫೆಸಿಲಿಟೀಸ್ ಎಲ್ಲ ಏನೂ ಇರಲಿಲ್ಲ, ಬರೀ ರೋಡ್ ಮಾತ್ರ ಇತ್ತು. ಬರೋಕ್ಕೆ ಮೇಲ್ ಬರೋಕ್ಕೆ ಭಯ ಆಗೋದು. ಇವಾಗೆಲ್ಲ ಕಂಬಿಗಳೆಲ್ಲ ಕಟ್ಟಿ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲೇ ಲಕ್ಷ್ಮಿ ಸಿಕ್ಕಿದ್ದು ಅಜ್ಜಿಯವ್ರಿಗೆ, ಕಮಲಮ್ಮ ಅಜ್ಜಿಯವ್ರಿಗೆ.
ಅಲ್ಲ.
ಹಾಂ, ಮಧ್ಯದಲ್ಲಿ ಕರೆಕ್ಟಾಗಿ ಮಧ್ಯದಲ್ಲಿ ಸಿಕ್ಕಿರೋದು.
ನೀರ್ ನೀರ್ ನೋಡಮ್ಮ ಹೆಂಗ್ ಮಿಂಚ್ತೈತಿ.
ವಾಯ್ ವಾಯ್.
ಗೊರವನಹಳ್ಳಿ ಮಹಾಲಕ್ಷ್ಮಿ ಆಯಿತು. ಈಗ ಅಲ್ಲಿಂದ ದೇವರಾಯನ ದುರ್ಗಕ್ಕೆ ಹೋಗ್ತಾ ಇದ್ದೀವಿ. ನಾಮದ ಚಿಲುಮೆ ಇದೆ.
అందుకే చెప్పింది, చెప్తే వింటావు నువ్వా?
ಇಲ್ಲಿ ನೋಡಿ ಫ್ರೆಂಡ್ಸ್, ಇದೆ ದೇವರಾಯನ ದುರ್ಗ. ಮೇಲೆ ದೇವಸ್ಥಾನ ಎಲ್ಲ ನೋಡ್ಕೊಂಬಂದ್ವಿ. ನೋಡಿ ಈ ಥರ ಇದೆ ಇಲ್ಲಿ. ಅಪ್ಪ ನಿಂತ್ಕೊಳ್ಳೋಕೆ ಭಯ ಆಗುತ್ತೆ. ಹಾಂ, ಇಲ್ಲಿ ನೋಡಿ ಫ್ರೆಂಡ್ಸ್, ಅಲ್ಲಿ ನರಸಿಂಹಸ್ವಾಮಿ ಹೋಗ್ಬಿಟ್ಟು ದೇವರಾಯನ ದುರ್ಗಕ್ಕೆ ಇಲ್ಲಿ ಸಿದ್ಧಗಂಗೆಗೆ ಬಂದಿದ್ದೀವಿ. ಈಗ ಇನ್ನಿಷ್ಟು ಹತ್ರ ಬಂದಿದ್ದೀವಿ, ಇನ್ನೇ ಸಿದ್ಧಗಂಗೆನೂ ಹತ್ರ ಅಲ್ವಾ ಅಂತ ಅಂದ್ಬಿಟ್ಟು ಇಲ್ಲಿ ದರ್ಶನ ನೋಡ್ಕೊಂಡು, ದೇವ್ರನ್ನ ನೋಡಿಕೊಂಡು, ಊಟ ಗೀಟ ಮಾಡಿಕೊಂಡು ಡೈರೆಕ್ಟ್ ಇನ್ನು ಮನೆಗೆ ಹೋಗ್ಬೇಕು.
ತಡಿ, ಹಿಂದೆಗಡೆ ಹೊಡ್ಕೊ ಫೋಟೋ.
ಹಾಂ ಸರಿ, ಓಕೆ.
ಮಂಗ್ಲಾರ್ತಿ ಬಂದಿಲ್ಲ ನೀನು, ಅಲ್ಲ ಹೇಳಿದ್ದು.
ಭತ್ತ, ಕಾಳು, ಅಕ್ಕಿ, ರಾಗಿ, ಅಲ್ಲೆಲ್ಲ ಕುಂಬಳಕಾಯಿಗಳು. ಇಲ್ಲಿ ಸ್ವಾಮೀಜಿಯವ್ರು ಕುತ್ಕೊತಾ ಇದ್ದಂಥ ಪ್ಲೇಸ್, ಮಠ ಊಟದ ಹತ್ರ ಇದು. ಇಲ್ಲೇ ಅವ್ರು ಕುತ್ಕೊತಾ ಇದ್ದಿದ್ದು ಶಿವಕುಮಾರ್ ಸ್ವಾಮೀಜಿಗಳು. ಈಗ ತಾನೇ ಊಟ ಆಯಿತು, ಹೊರಗಡೆ ಬಂದ್ವಿ. ಒಳಗಡೆ ವಿಡಿಯೋ ಮಾಡೋಕ್ಕಾಗಿಲ್ಲ, ಅದಕ್ಕೆ ಇಲ್ಲಿ ತೆಗಿತಾ ಇದ್ವಿ. ಇದು ಗಂಗಮ್ಮ ದೇವಿ. ಈ ಥರ ಕೆಳಗಡೆ ಇರೋದು.
ನಮ್ಮ ನಮ್ಮೊಂದು ಹನ್ನೆರಡು ಗಾಡಿ ಇದೆ. ಹನ್ನೆರಡು ಗಾಡಿ ಶ್ರೀರಾಮ ಫೈನಾನ್ಸಲ್ಲಿ ಲೋನ್ ಇದೆ. ಹಾಂ, ಆರು ಗಾಡಿ ಕ್ಲಿಯರ್ ಆಗಿ ಇನ್ನು ಹನ್ನೊಂದು ಗಾಡಿ ಲೋನ್ ಕಟ್ತಾ ಇಲ್ವಾ, ಯಾಕೆ ಮಾಡ್ಕೊಂಡು ಕೊಡಲ್ಲ. ನಮ್ಮ ನಾಗೇಶ್ ಹತ್ರ ಮಾತಾಡ್ತಿದ್ವಾ, ಲಕ್ಷ ಮಾಡ್ಕೊಂಡು ವೆಹಿಕಲ್.
ಇದು ಬೆಂಗಳೂರಿಗೆ ಹೊಡ್ತಾ ಇರೋದು ರಿಟರ್ನು.
ಬರೋದು
ಪೂಜೆ ಎಲ್ಲ ಮುಗೀತು, ಈಗ ಮನೆಗೆ ಹೋಗ್ತಾ ಇದ್ದೀವಿ ಡೈರೆಕ್ಟ್.
ಏ ಸೀಸನ್ಗೆ ಸೀಸನಿಗೆ ಬರೋ ಹೆಸರಾಗಿದೆ ಗಾಡಿ.